Audio Jungle. Audio Jungle.
ತಮ್ಮೆಲ್ಲರ ಪರವಾಗಿ ಸಮಾಜ
ಅಧ್ಯಕ್ಷರಾದಂತಹ ಗಣೇಶ್ ಸಿ ಮುಗಾಳಿ ಅವರಿಗೆ ಶ್ರೀ ಅರವಿಂದ್ ಸಿ ಮುಗಾಳಿ ಅವರು.
ಸಲ್ಲಿಸಿ ಖ್ಯಾತ ವೈದ್ಯರಾದಂಥ ಡಾಕ್ಟರ್ PV Rakkaski ಸಾಹೇಬರು ಇವತ್ತಿನ ಇನ್ನೋರ್ವ ಸಹೋದರಿ ಸ್ವರೂಪಿ ಶ್ರೀಮತಿ ದಂತ ವೈದ್ಯರಾಗಿ ಹೆಚ್ಚಿನ ಸೇವೆಯನ್ನು ಸಮಾಜಕ್ಕೆ ಸಲ್ಲಿಸ್ತಾ ಇದ್ದಾರೆ. ಈ ಮುಖ್ಯ ಅತಿಥಿಗಳ ಸ್ಥಾನವನ್ನು ಅವರನ್ನು ಹಾರ್ದಿಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೋರ್ವ ನಮ್ಮ ಸಮಾಜದ ಟ್ರಸ್ಟಿಯಲ್ಲಿ ಹಿರಿಯರಾದಂಥ ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಶ್ರೀಮತಿ ಜೆ.ಕೆ. ಪ್ರತಾಪ್ ಸಿಂಗ್ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಸಂದರ್ಭ ನಮ್ಮ ಬೆಟಗೇರಿ ಭಾಗದಲ್ಲಿ ಸುಮಾರು 160 ವರ್ಷಕ್ಕೂ ಹಿಂದಿನ ಇತಿಹಾಸ ಇದೆ. ಕೊನೆಯ ಗಳಿಗೆಯಲ್ಲಿ, ಕೊನೆಯ ಭಾಗದಲ್ಲಿ ಒಂದು ಸಣ್ಣ ದೇವಸ್ಥಾನವನ್ನು ಕಟ್ಟಿ ಇಲ್ಲಿ ಇವರೆಲ್ಲರ ಕೊಡುಗೆ ನಮ್ಮ ಸಮಾಜಕ್ಕೆ ಇದೆ. ಅವರೆಲ್ಲರ ಮಾರ್ಗದರ್ಶನ. ಆಮೇಲೆ ನಮ್ಮ ಸಮಾಜದಲ್ಲಿ ಮೊದಲು ಭಾಳ ನಾವು ರಜಪೂತರು ಅನ್ನುವಂಥದ್ದನ್ನು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳ್ತಾ, ಶಿಕ್ಷಣಕ್ಕೆ ಒಂದು ಮಹತ್ವವನ್ನು ಈಗೀಗ ಒತ್ತು ಕೊಡ್ತಾ ಇದ್ದಾರೆ. ಎಷ್ಟೋ ಶಿಕ್ಷಣ ಸಂಸ್ಥೆ.
ಖ್ಯಾತರಾಗ್ಯಾರೋ ಆ ಜೀವನಾದರ್ಶಗಳನ್ನು ನಾವು ಮುನ್ನಡೆಸಿಕೊಂಡು ಹೋಗಬೇಕು. ಈ ಎರಡು ಉದ್ದೇಶಗಳಿಗಾಗಿ ನಾವು ರಾಣಾ ಪ್ರತಾಪ್ ಸಿಂಹ ಅವರ ಜಯಂತಿಯನ್ನು ಆಚರಣೆ. ಜನನದ ಬಗ್ಗೆ, ಡೇಟ್ ಆಫ್ ಬರ್ತ್ ಅಂತೀವಲ್ಲ, ಅದ್ರ ಬಗ್ಗೆ ಭಾಳಷ್ಟು ಭಿನ್ನಾಭಿಪ್ರಾಯಗಳದಾವ. ಅದೇನೇ ಇದ್ದರೂ ಉದಯಸಿಂಹನ ಜ್ಯೇಷ್ಠ ಪುತ್ರ, ಜಯವಂತಬಾಯಿ ಮಗ. ಯಾಕೆ ಈ ಮಾತು ಹೇಳಬೇಕಾಗೈತೆ ಅಂದ್ರೆ, ಉದಯಸಿಂಹನ ಪಟ್ಟಕ್ಕೆ ಬರೋದ ಒಂದು ದೊಡ್ಡ ಸಮಸ್ಯೆ ಆಗಿರ್ತದೆ. ಯಾಕಂದ್ರೆ ಅವರ ತಂದೆ ಉತ್ತರಾಧಿಕಾರಿ ನೇಮಕ ಮಾಡೋದಕ್ಕಿಂತ ಮೊದಲು ವನವಿ ಅನ್ನೋರು ರಾಜ್ಯದ ಮುಖ್ಯಸ್ಥರಾಗಿ ತನ್ನ ವಿರೋಧಿಗಳನ್ನೆಲ್ಲ ಸಂಹಾರ ಮಾಡಬೇಕಂತಿರ್ತಾರೆ. ಅವಾಗ ನಾವು ನೆನೆಸ್ಬೇಕಾಗಿರೋದು ಪನ್ನಾದಾಸಿ ಅವರ ತ್ಯಾಗ. ನಾನಿವತ್ತು ಮಾತಾಡಕ್ಕೆ ಬರೋದಕ್ಕಿಂತ ಮೊದಲೇ ರಾಣಾ ಪ್ರತಾಪ ಸಿಂಹ ಅವರ ಜೀವನದಲ್ಲಿ ಬರುವಂಥ ಒಂದು ಇಬ್ಬರು ಮೂವರ ಬಗ್ಗೆ ನಮಗೆ ಹೇಳಬೇಕು. ನಂಬರ್ 1 ಪನ್ನಾದಾಸಿ. ಏನಾಗ್ತದ, ಈ ಉದಯ ಸಿಂಹನನ್ನ ಸಣ್ಣವ ಇದ್ದಾಗ ಅವನಿಗೆ ಕೊಂದುಬಿಟ್ರೆ ನನ್ನ ರಾಜ್ಯದ ವಾರಸುದಾರಿಕೆಗೆ ಸಮಸ್ಯೆನೇ ಇಲ್ದಂಗೆ ಆಗ್ತೈತಿ ಅಂತೇಳಿ ಇವನು ಸಾಯ್ತಾನ ಅನ್ನೋದು ಗೊತ್ತೈತಿ, ಕೊಲ್ತಾರ ಅನ್ನೋದು ಗೊತ್ತೈತಿ, ಅವ್ರಿಗೆ ಕೊಟ್ಟು ಈ ರಾಜಪುತ್ರನನ್ನು ಉಳಿಸಿ ಅವನ್ನ ತಗೊಂಡು ಹೋಗಿ ಬೆಳೆಸಿ ಮುಂದೆ ಅವನ ರಾಜ್ಯಕ್ಕೆ ಬರುವಂಗೆ ಮಾಡ್ತಾರಲ್ಲ, ಇದು ನಾವು ಪನ್ನಾದಾಸಿಯಿಂದ ಕಲಿಬೇಕಾದಂಥ ಗುಣ. ಎರಡನೇದು, ನಾವು ಇವರ ಜೀವನದಲ್ಲಿ ಬರುವಂಥ ರಾಣಾ ಪ್ರತಾಪ್ ಸಿಂಹರು ಅವರಪ್ಪ ಏನು ಉದಯ್ ಸಿಂಗನ ಅಪ್ಪ ಏನು ತಪ್ಪು ಮಾಡಿದ್ದ ಅದನ್ನು ಉದಯ್ ಸಿಂಗನು ಮಾಡ್ತಾನೆ. ಅವನ ಹೆಂಡತಿ, ಸಣ್ಣ ಹೆಂಡತಿ ಬಗ್ಗೆ ವಿಶೇಷ ಒಲವು, ಅದಕ್ಕೆ ಅವನ ಬಂದು ಉತ್ತರಾಧಿಕಾರಿ ಅಂತ ಘೋಷಣೆ ಮಾಡಿಬಿಡ್ತಾನೆ. ಅವಾಗ ಏನು ಮಾಡಬೇಕು? ಎಲ್ಲ ಸರ್ದಾರರು ಒಗ್ಗಟ್ಟಾಗಿ ರಾಣಾ ಪ್ರತಾಪ್ನನ್ನು ಮತ್ತೆ ಸಿಂಹಾಸನದ ಮೇಲೆ ಕೂಡಿಸ್ತಾರೆ. ಇಲ್ಲಿ ನಾವು ನೋಡಬೇಕಾಗಿದ್ದಂದ್ರೆ, ನ್ಯಾಯಕ್ಕೆ ರಜಪೂತರು ಅಥವಾ ಮೇವಾಡದ ಅರಸರ ಆಸ್ಥಾನದಲ್ಲಿದ್ದಂಥ ಸರ್ದಾರರು ಎಷ್ಟು ಬದ್ಧರಾಗಿದ್ದರು. ರಾಜನ ಮಾತು ಮುಖ್ಯ ಅಲ್ಲ, ವಾರಸ್ದಾರ ಯಾರಾಗಬೇಕಪ್ಪ? ಹಿರೇ ಮಗ ಅವನೇ ವಾರಸ್ದಾರ ಆಗ್ಬೇಕಂತೆ ಅವನು ಕರ್ಕೊಂಬಂದು ಪಟ್ಟಕ್ಕೆ ಕೂಡಿಸಿ, ಅವಾಗ ರಾಣಾ ಪ್ರತಾಪ ತ್ಯಾಗದ ಬಗ್ಗೆ ಒಂದು ದೊಡ್ಡ ಅದ್ಭುತವಾದಂಥ ಏನು ನಿರ್ಣಯವನ್ನು ಘೋಷಣೆ ಮಾಡ್ತಾರೆ. ನಾವು ರಾಮಾಯಣದಲ್ಲಿ ಒಂದು ಪ್ರಸಂಗ ಬರ್ತೈತಿ. ಏನು ಬರ್ತದೆ ರಾಮಾಯಣದಾಗ ಅಂದ್ರೆ, ಇದು ಬಂಗಾರದ ನಗರಿ ಲಂಕಾ, ಅಣ್ಣ ಇಲ್ಲೇ ಇದ್ಬಿಡೋನು, ಅಯೋಧ್ಯದೊಳಗೆ ಏನೈತಿ ಅಂತ ಲಕ್ಷ್ಮಣ ರಾಮನಿಗೆ ಹೇಳ್ತಾನೆ. ಆ ರಾಮನಿಗೆ ಹೇಳಿದಾಗ ರಾಮ ಅವಾಗ ಒಂದು ಮಾತು ಹೇಳ್ತಾನೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಾಯಿ ಜನನಿ ಜನ್ಮಭೂಮಿ ಇವು ಎರಡೂ ಸ್ವರ್ಗಕ್ಕಿಂತ ಮಿಗಿಲು ಅಂತ ರಾಮ ಲಕ್ಷ್ಮಣಗೆ ಉಪದೇಶ ಮಾಡ್ತಾನೆ. ಇಲ್ಲಿ ನಾವು ರಾಣಾ ಪ್ರತಾಪನ ಜೀವನದಲ್ಲಿ ನೋಡ್ಬೇಕಂದ್ರೆ ಅವ ಏನು ಹೇಳ್ತಾನೆ, ಸ್ವಾತಂತ್ರ್ಯ ಸುಖ ಸ್ವರ್ಗ ಸುಖಕ್ಕಿಂತ ಮಿಗಿಲು, ಪಾರತಂತ್ರ್ಯದಲ್ಲಿ ಬದುಕೋದು ಅತ್ಯಂತ ಕೀಳು. ಎರಡು ಮಾತನ್ನು ಹೇಳ್ತಾನೆ. ಒಂದು, ಸ್ವಾತಂತ್ರ್ಯ ಸುಖ ಸ್ವರ್ಗ ಸುಖಕ್ಕಿಂತ ಮಿಗಿಲು. ಎರಡನೇದು, ಪಾರತಂತ್ರ್ಯದಲ್ಲಿ ಬದುಕೋದು ಅತ್ಯಂತ ಕೀಳು. ನಾವು ಇದನ್ನು ಇವತ್ತು ಡೆಮಾಕ್ರಸಿಯೊಳಗೆ ಇವನ್ನ ನಾವು ನೋಡಬೇಕು. ಸ್ವಾತಂತ್ರ್ಯಕ್ಕಾಗಿ, ಸಂವಿಧಾನದ ರಕ್ಷಣೆಗಾಗಿ ಮತ್ತು ನಮ್ಮ ಮೂಲಭೂತ ಹಕ್ಕುಗಳನ್ನು ಪಾಲಿಸೋದಕ್ಕಾಗಿ ನಾವು ಬೇಕಾದ ತ್ಯಾಗ ಮಾಡಲಿಕ್ಕೆ ತಯಾರಾಗಬೇಕು ಅಂತ ಇದು ನಾವು ಪ್ರೇರಣೆ ಪಡೆಯುವಂಥದ್ದು. ಇನ್ನು ಮೂರನೇದು, ನನ್ನ ಕೆಲವು ಯುವ ಮಿತ್ರರು ಇದ್ದೀರಿ, ಹಲ್ದಿಘಾಟಿ ಯುದ್ಧದ ಬಗ್ಗೆ ಬಹಳ ಮಾತಾಡ್ತೀವಿ ನಾವು.
ಹಳದಿ ಘಾಟಿ ಯುದ್ಧದೊಳಗೆ ಒಬ್ಬ ಬಿಲ್ಲ, ಅವನು ನಾನು ಇನ್ನೇ 8 ದಿವಸದಿಂದ ಒಂದು ಯೂನಿವರ್ಸಿಟಿಗೆ ಹೋಗಿದ್ದೆ. ಆ ಯೂನಿವರ್ಸಿಟಿ ಒಳಗೆ ಅಲ್ಲಿ ಒಂದು ಪುಸ್ತಕ ಕೊಟ್ಟರು ನನಗೆ. ಆ ಪುಸ್ತಕವನ್ನು ನಿಮ್ಗೆ ತೋರಿಸ್ಬೇಕು ಅಂತೇಳಿ ತೊಗೊಂಬಂದಿನಿ. ಏನಪ್ಪ ಆ ಪುಸ್ತಕ ಅಂದರೆ, ಈ ಬುಡಕಟ್ಟು ಜನರು ಹೇಗೆ ಸಹಾಯ ಮಾಡಿದರು ಸ್ವಾತಂತ್ರ್ಯಕ್ಕೆ ಅಂತ. ಈ ಬುಡಕಟ್ಟು ಜನರ ಬಗ್ಗೆ ಇರೋದೇ ಇದು ಪುಸ್ತಕ. ಅಲ್ಲಿ ಒಬ್ಬವನಿಗೆ ರಾಣಾ ಪದವಿ ಕೊಡ್ತಾರೆ ಆ ಬುಡಕಟ್ಟು ಜನರಿಗೆ. ಇಲ್ಲಿ ಅವನ ಫೋಟೋನು ಹಾಕಿದ್ದಾರೆ. ಈ ಫೋಟೋ ನೋಡ್ರಿ, ಇದೆ. ಇವನಿಗೆ ರಾಣಾ ಪದವಿಯನ್ನ ರಾಣಾ ಪ್ರತಾಪ್ ಕೊಡ್ತಾರೆ. ಅದಕ್ಕೆ 2 ನಿಮಿಷದ್ದೈತಿ, ಓದ್ಬಿಡ್ತೀನಿ. ಭರತ ಭೂಮಿ ಪುಣ್ಯಭೂಮಿ ಇದು. ಈ ಪುಣ್ಯಭೂಮಿಯಲ್ಲಿ ಅನೇಕ ವೀರರಿಗೆ ಜನ್ಮ ನೀಡಿದ ಸ್ಥಳಗಳಲ್ಲಿ ಒಂದಾದ ಮೇವಾಡ್ ಕೂಡ ಹೌದು. ಇಲ್ಲಿ ರಾಣಾ ಪೂಂಜಾ ಬಿಲ್, ಸ್ವಲ್ಪ ಕರ್ಮಕ್ಕೆ ನೆನಪಿಟ್ಟು ಹೇಳ್ಬಾರ್ದು. ರಾಣಾ ಪೂಂಜಾ ಬಿಲ್ ಅವನ ಹೆಸರು. ಇವ ವನಾಂಚಲವನ್ನು ತನ್ನ ಶಕ್ತಿ ಸಾಮರ್ಥ್ಯದಿಂದ ಹೆಮ್ಮೆ ಪಡುವಂಗೆ ಮಾಡಿರ್ತಾನೆ. ಅವನು ಈ ಹಳದಿಘಾಟಿ ಯುದ್ಧದೊಳಗೆ ಸೇನಾಪತಿಯಾಗಿರ್ತಾನೆ. 4 ಜನ ಸೇನಾಪತಿಗಳಿರ್ತಾರೆ. ಇವಂದೇನು ಕೆಲಸ ಅಂದರೆ, ನದಿ ದಂಡಿ ಆ ಕಡೆ ಮೊಘಲ್ ಸೈನ್ಯ ಇರ್ತದೆ, ನದಿ ದಾಟಿ ಈ ಕಡೆ ಬರ್ಬೇಕನ್ನೋದೇ ಘಾಟಿ ಯುದ್ಧದ ಪ್ರಖ್ಯಾತಿ ಸ್ಥಳ ಅದು. ಅವಾಗ ಇವ್ರ ಹತ್ರ ಏನು ಸಾಮಗ್ರಿ ಅಂದ್ರೆ ಬಿಲ್ ಹತ್ರ, ಈ ಸಣ್ಣವರಿದ್ದಾಗ ನಾವು ಆಡ್ತಿದ್ವಿ, ಅದು ಕಲ್ಲು ಬೀಸೋದು, ಒಂದು ಏನಂತಾರೆ ಅದಕ್ಕೆ, ಗುಲಾಲ್. ಈ ಗುಲಾಲ್ ತಗೊಂಡು ಅದಕ್ಕೆ ಸಣ್ಣ ಹಳ್ಳ ಹಾಕಿ ಹೊಡಿತಿದ್ವಿ. ಹೊಲದಾಗ ಅಕ್ಕಿ ಇಕ್ಕಿಗೆ ಓಡ್ಸಾಕು ಇದನ್ನು ಉಪಯೋಗ ಮಾಡ್ತಿದ್ವಿ. ಅದು ಅಂತ ಬಿಲ್ಲಿವ ಇವಂದು ಒಂದು ಸೈನ್ಯ. ಇವಂದೇನು ಕೆಲಸ ಅಂದ್ರೆ, ಆ ಸೈನ್ಯ ಮುಂದೆ ಬರ್ಲಾರ್ದಂಗೆ ಕಲ್ಲಿನ ಸುರಿಮಳೆ ಮಾಡ್ತಾನೆ. ಹೀಗಾಗಿ ಇವನ ಅದ್ಭುತ ಪರಾಕ್ರಮವನ್ನ, ಅಂದ್ರೆ ಬಿಲ್ಲ ಜನಾಂಗ ಮತ್ತು ಅವರ ಬಿಲ್ಲುಗಾರಿಕೆ, ಮೊಘಲ ಸೈನ್ಯವನ್ನು ಹಳದಿ ಘಾಟಿಯ ಬನಾಸ್ ನದಿಯ ದಂಡೆಯ ಮೇಲೆ ತಡೆ ಹಿಡಿತಾರೆ. ಈ ಕಲ್ಲುಗಳ ಆಣಿಕಲ್ಲು ಮಳೆ ಆದಂಗೆ ಇವ್ರದ್ದು ಕಲ್ಲು ಒಗೆಯುವುದಂದ್ರೆ. ಹೀಗಾಗಿ ಮೊಘಲ ಸೈನ್ಯ ಕೆಲವು ಗಂಟೆಗಳ ಕಾಲ ಆ ನದಿ ದಾಟಲಾರ್ದಂಗೆ ಮಾಡ್ತಾರೆ. ಇವನು ಮಾಡಿದಂಥ ಈ ಪರಾಕ್ರಮಕ್ಕೆ ಮೆಚ್ಚಿ ಮಹಾರಾಣ ಅವರು ತಮ್ಮ ಬಿರುದನ್ನು ಇವನಿಗೆ ಕೊಡ್ತಾರೆ. ಅದಕ್ಕಾಗಿ ಪೂಂಜಾ ಬಿಲ್ಗೆ ರಾಣಾ ಪೂಂಜಾ ಬಿಲ್ ಅಂತ ಹೆಸರು ಕೊಡ್ತಾರೆ.
ಧನ್ಯವಾದಗಳು.
ಪ್ರತಿ ವರ್ಷ ಈ ಮಹಾರಾಣಾ ಪ್ರತಾಪ್ ಸಿಂಹರ ಜಯಂತಿಯನ್ನು ಆಚರಿಸಲಿಕ್ಕೆ ನಮ್ಮ ಹಿರಿಯರು 1952ರಿಂದ ಈ ಜಯಂತಿ ಉತ್ಸವವನ್ನು ಆಚರಿಸುತ್ತಾ ಬಂದಿದ್ದಾರೆ. ಅಂದರೆ ಇವತ್ತು ನಾವು ಆಚರಣೆ ಮಾಡ್ತಾ ಇರೋದು ಗದಗದಲ್ಲಿ ರಜಪೂತ ಸಮಾಜದಲ್ಲಿ 73ನೇ ವರ್ಷ ಜಯಂತಿ. ಇನ್ನು 2 ವರ್ಷಕ್ಕೆ ನಾವು 75ನೇ ವರ್ಷಕ್ಕೆ ಹೋಗ್ತೀವಿ. ಆ ರಚನಾತ್ಮಕವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಏರ್ಪಡಿಸೋದ್ರ ಮೂಲಕ ಇಡೀ ವರ್ಷ ಉದ್ದಕ್ಕೂ ಆಚರಣೆ ಮಾಡ್ತಕ್ಕಂಥ ಒಂದು ಪ್ರಸ್ತಾವನೆಯನ್ನು ನಮ್ಮ ಸಮಾಜದ ಸಭೆಯಲ್ಲಿ ಅದನ್ನು ಅಪ್ರೂವ್ ಮಾಡಿ ಅದನ್ನು ಕೂಡ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ, ನನಗೆ ಒಂದು ತಿಂಗಳಿಂದ ಡಾಕ್ಟರ್ ರಕ್ಕಸಿಯವರು ಸ್ವಯಂ ಮಾಡಿ ನಿಮ್ಮ ರಾಣಾ ಪ್ರತಾಪ್ ಜಯಂತಿ ದಿವಸ ನಾವು ಉಚಿತ ಆರೋಗ್ಯ ತಪಾಸಣೆಗೆ ಬರ್ತೀವಿ, ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂದಾಗ ನನಗೆ ಭಾಳಷ್ಟು ಖುಷಿ ಆಯ್ತು. ನಿಮ್ಮದೇ ಜಯಂತಿ ನೀವು ಬರ್ರಿ ಡಾಕ್ಟರ್ ಅಂತ ಹೇಳಿ ಅದ್ರ ಪ್ರಕಾರ ಇವತ್ತು ಅವರು ಬಂದಿದ್ದಾರೆ. ಈ ಕಾರ್ಯಕ್ರಮದ ನಂತರ ಈ ಉಚಿತ ತಪಾಸಣಾ ಶಿಬಿರವನ್ನು ಡಾಕ್ಟರ್ ಶ್ವೇತಾ ರಕ್ಕಸಿ ಅವರು ಹಲ್ಲಿನ ತಜ್ಞರಿರೋದ್ರಿಂದ ಹಲ್ಲಿನ ತಪಾಸಣೆಯನ್ನು ಅವ್ರು ಮಾಡ್ತಾರೆ. ನಮ್ಮ ಜನರಲ್ ತಪಾಸಣೆಯನ್ನು ಕೂಡ ಅವ್ರು ಮಾಡ್ತಾರೆ. ಅದರ ಉಪಯೋಗವನ್ನು ತಾವು ಪಡ್ಕೋಬೇಕು. ಈಗ ಇಲ್ಲಿವರೆಗೆ ವಿಶೇಷವಾಗಿ ನನ್ನ ಸಮಾಜದ ಬಾಲಕ ಬಾಲಕಿಯರು, ಯುವಕರು, ಹಿರಿಯರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಶ್ರಮವಹಿಸಿ ಕೆಲಸ ಮಾಡಿ ಮಹಾರಾಣಾ ಪ್ರತಾಪ್ ಸಿಂಹರ 484ನೇ ವರ್ಷದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ನನ್ನ ವೈಯಕ್ತಿಕ ಹಾಗೂ ನಮ್ಮ ಸಮಾಜದ ಪರವಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.